ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫ್ರಂಟ್ ಪಾರ್ಟ್ ಕಟ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಇದು ಹಿಂದೆ ನಾನು ಬ್ಯಾಕ್ ಪಾರ್ಟ್ ಪಾರ್ಟ್ ಕಟ್ ಮಾಡೋದು ತೋರಿಸಿದ್ದೀನಿ. ಹಾಗೆ ಬ್ಲೌಸ್ ಕಾಯ್ತಾ ಇದ್ದೀರಾ ಅಂತ ಈ ಸತಿ ಫ್ರಂಟ್ ಪಾರ್ಟ್ನ ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಮೆಜರ್ಮೆಂಟ್ ತೊಗೊಳ್ಳೋದು, ಇಲ್ಲಿಂದ ಎಷ್ಟು ಲೆಂತ್ ಇದೆ ಅಂತ ನಾನು ನೋಡ್ಕೋತೀನಿ. ಇದು ಹದಿಮೂರುವರೆ ಇದೆ. ಮತ್ತು ಈ ಚೆಸ್ಟ್ ಎಷ್ಟು ತಗೋತೀನಿ ಅಂದರೆ, ಇದು ಹುಕ್ ಹಾಕಿರ್ತೀವಲ್ಲ, ಹುಕ್ ಹಾಕಿರೋ ಭಾಗದಲ್ಲಿ ನಾವು ಚೆಸ್ಟ್ ತಗೋಬೇಕು. ಒಂಬತ್ತುವರೆ ಇದೆ ಇದು ನೋಡಿ, ಒಂಬತ್ತುವರೆ ಸುತ್ತಳತೆ ಇದೆ. ಅಂದರೆ ಅದು ಮೂವತ್ತೆಂಟು ಮೆಜರ್ಮೆಂಟ್ ಬ್ಲೌಸ್ ಇದು. ಉದ್ದ ನಲ್ ಹದಿನಾಲ್ಕಿದೆ. ಆರ್ಮ್ ಹೋಲ್ ನೋಡೋಣ, ಐದೂವರೆ, ಆರು ತಗೊಳ್ಳೋಣ, ಐದೂವರೆ ಆರು ತಗೊಳ್ಳೋಣ. ನೆಕ್ಕು ನೆಕ್ಕೂ ಆರೂವರೆ ಇದೆ. ಮೂರು ಇಂಚು ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಿದ್ದೀನಿ. ಇದು ನಾನು ಫೋಲ್ಡಿಂಗ್ ನಾನು ಜಿಗ್ಜಾಕ್ ಮಾಡಲ್ಲ, ಫೋಲ್ಡ್ ಮಾಡಿ ಹೊಲಿತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ತಗೋತಾ ಇದ್ದೀನಿ. ಇಲ್ದಿದ್ರೆ ಯೂಶ್ವಲಿ ನೀವು ಎರಡು ಇಂಚು ಮಾರ್ಕ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಒಂಬತ್ತುವರೆ ಅಂದರೆ ಹತ್ತುವರೆ ಹನ್ನೊಂದುವರೆ ತೊಗೊಂಡ್ರೆ ಸಾಕಾಗತ್ತೆ. ಅಗಲ ತೊಗೊಂಡಿದ್ದೀನಿ. ಸುತ್ತಳತೆ ಒಂಬತ್ತುವರೆ ಇದೆ. ನಾನು ಲೂಸ್ಗೆ ಎರಡೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಮತ್ತು ಲೆಂತು ಹದಿನೈದುವರೆ ತೊಗೊಂಡಿದ್ದೀನಿ. ನನಗೆ ಹದಿನಾಲ್ಕು ಬೇಕು. ನಾನು ಇದು ಬ್ಲೌಸ್ಗೆ ಬೆಲ್ಟನ್ನು ಇದರಲ್ಲೇ ಕಟ್ ಮಾಡೋದ್ರಿಂದ ನಾನು ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಆಮೇಲೆ ಶೋಲ್ಡರು ನಾಲ್ಕು ಮುಕ್ಕಾಲು ತಗೋತಾ ಇದ್ದೀನಿ ನಾನು. ಆರ್ಮ್ ಹೋಲು ನಾನು ತರ್ಟಿ ಏಯ್ಟ್ ಸೈಜ್ಗೆ ಆರು ತಗೋತಾ ಇದ್ದೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಆರು ಇದೆ. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು ಒಳಗಡೆ ಹಾಕ್ಕೊಂಡು ನಾನು ನೋಡಿ ಹೀಗೆ ಅರ್ಧ ಇಂಚು ಮಾರ್ಕ್ ಮಾಡಿಕೊಂಡು ಈ ಪೋರ್ಷನು ಈ ಪೋರ್ಷನು ಜಾಯಿನ್ ಮಾಡ್ಕೋತೀನಿ.
ಇದಕ್ಕೆ ನಾನು ಇವಾಗ ಶೇಪ್ ಕೊಡ್ತೀನಿ ಅಷ್ಟೇ. ನೋಡಿ, ಹೀಗೆ ಶೇಪ್ ಕೊಡ್ತೀನಿ ಆಯಿತಾ. ಇವಾಗ ನೆಕ್ ನನಗೆ ಎರಡು ತೊಗೊತೀನಿ. ಇಲ್ಲಿ ಮೂರಿರುತ್ತೆ, ಹೊರಗೆ ಹೊಲಿಗೆಗೆ ಹೋದರೆ ಅರ್ಧ ಇಂಚು ಅರ್ಧ ಇಂಚು ಹೋದರೆ ನಮಗೆ ಎರಡೂವರೆನೇ ಸಿಗೋದಿದು. ನೆಕ್ಕು ಆರೂವರೆ ತೊಗೊತೀನಿ. ಇದ್ದಿದ್ದು ನೆಕ್ಕದು ಬಿಡ್ತು ನಮಗೆ ಆರೂವರೆ, ಇಲ್ಲಿಂದ ಇಲ್ಲಿಗೆ ನೆಕ್ಕು ಆರೂವರೆ ಇದೆ. ಆರೂವರೆ ಇದೆ, ಅರ್ಧ ಅಂತಂದರೆ ಮೂರು ಕಾಲು. ನೋಡಿ, ಹೀಗೆ ಶೇಪ್ ತಕ್ಕೊಂಡು ಹಿಂಗೆ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಲ್ಲ ನೋಡಿ. ಹೀಗೆ ಶೇಪ್ ತಕ್ಕೊಂಡು ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಾತ್ರ ನನಗೆ ನಮಗೆ ಬಿಡ್ತು ಜಾಸ್ತಿ ಬೇಕಾಗಿದೆ ಅಂತ ಇಷ್ಟು ಜಾಸ್ತಿ ಮೂರು ತೊಗೊಂಡಿದ್ದೀನಿ ನಾನಿಲ್ಲಿ. ಇಲ್ಲಿ ಎರಡೇ, ಇಲ್ಲಿ ಮೂರು ತೊಗೊಂಡಿದ್ದೀನಿ. ಕಟ್ ಮಾಡಿದಾಗ ಮತ್ತೆ ಇನ್ನೂ ಒಂದು ಅರ್ಧ ಇಂಚು ಅದು ಆ ಕಡೆಗೆ ಹೋಗುತ್ತೆ, ಹಾಗಾಗಿ ಮೂರು ತೊಗೊಂಡಿದ್ದೀನಿ. ಆಮೇಲೆ ಇದೆಯಲ್ಲ, ಇದು ಎಷ್ಟಿದೆ ಅಂತ ನೋಡ್ಕೋಬೇಕು. ಇದು ನಾಲ್ಕು ಇಂಚಿದೆ, ಇದು ಐದು ಇಂಚಿದೆ. ನಾವೇನು ಮಾಡೋಣ, ಇದನ್ನು ನಾಲ್ಕು ಇಂಚ್ ಮಾಡ್ಕೊಳ್ಳೋಣ.
ಇದನ್ನ ಯಾಕೆ ಐದು ಇಂಚ್ ಮಾಡ್ಕೊಂಡೆ ಅಂದರೆ ಇಲ್ಲೊಂದು ಕಾಲು ಇಂಚ್ ಹೋಗುತ್ತೆ, ಇಲ್ಲೊಂದು ಕಾಲು ಇಂಚ್ ಹೋಗುತ್ತೆ, ಇಲ್ಲೊಂದು ಅರ್ಧ ಇಂಚ್ ಹೋಗುತ್ತೆ. ಹಿಂಗೆ ಡಾಟ್ಸ್ ಹಿಡಿತೀವಲ್ಲ ಅಲ್ಲಿ ಹೊರ್ತಾಗುತ್ತೆ, ಅದಕ್ಕೋಸ್ಕರ ಒಂದು ಇಂಚ್ ಅಲ್ಲೇ ಹೋಗುತ್ತಲ್ಲ, ಹಂಗಾಗಿ ಇದನ್ನು ಐದು ಇಂಚ್ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿ ನಾಲ್ಕು ಇಂಚ್ ಇಟ್ಕೊಂಡ್ಮೇಲೆ ಇಲ್ಲಿ ಮೂರು ಇಂಚ್ ಇಟ್ಕೊತೀನಿ. ಆಮೇಲೆ ನಾಲ್ಕು ಇಂಚ್ ಇಟ್ಕೊಂಡಿದ್ದೀನಿ. ಇಲ್ಲಿ ಡಾಟ್ಸ್ಗೋಸ್ಕರ ಅರ್ಧ ಇಂಚ್ ಮೇಲೆ ತೊಗೊಂಡು ಶೇಪ್ ಹಾಕೋತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಮೇಲೆ ತೊಗೊಂಡಿದ್ದೀನಿ. ಶೇಪ್ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಜಾಸ್ತಿ ಏನು ಶೇಪ್ ತೆಗಿಯೋಕ್ಕೆ ಹೋಗ್ತಾ ಇಲ್ಲ. ಈಗ ಕಟ್ ಮಾಡ್ತೀನಿ ನೋಡಿ. ಇಲ್ಲಿ ಎಕ್ಸ್ಟ್ರಾ ಬಿಟ್ಟು ಬಟ್ಟೆ ಇರುತ್ತಲ್ಲ, ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ ಈಗ. ಇದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಇಲ್ಲೊಂದು ಇಲ್ಲೊಂದು ಅರ್ಧ ಇಂಚು, ಇಲ್ಲೊಂದು ಅರ್ಧ ಇಂಚು, ಒಂದು ಇಂಚು ಬಿಟ್ಟು ಒಂದು ಹಾಕೊಳ್ಳೋಣ. ಎರಡು ಕಾಲಿದೆಯಲ್ಲ, ಇದು ಎರಡು ಕಾಲು ತಗೊಳ್ಳೋಣ.
ನೋಡಿ, ಹಿಂಗೆ ಸುತ್ತಳತೆ ನೋಡ್ಕೊಳ್ಳೋದು ಸೊಂಟದ್ದು. ಇದು ಸೊಂಟದ ಸುತ್ತಳತೆ ಮೂವತ್ತೈದು ಇದೆ. ಮೂವತ್ತೈದರಲ್ಲಿ ಕಾಲು ಭಾಗ ಅಂದರೆ ಒಂಬತ್ನಾಲ್ಕಲಿ ಮೂವತ್ತಾರು ಆಯಿತು. ಹಾಂ, ಕರೆಕ್ಟಾಗಿ ನೋಡಿರಿ, ನಾನು ಮೂವತ್ತಾರು ತೊಗೊಂಡಿದ್ದೀನಿ, ಹೊಲಿಗೆಗೆಲ್ಲ ಹೋಗುತ್ತಲ್ಲ. ಮೂವತ್ತಾರು ಒಂಬತ್ನಾಲ್ಕಲಿ ಮೂವತ್ತಾರು ಆಗುತ್ತೆ. ಹಾಂ, ಕರೆಕ್ಟಾಗಿ ನೋಡಿರಿ, ನಾನು ಮೂವತ್ತಾರು ತೊಗೊಂಡಿದ್ದೀನಿ, ಹೊಲಿಗೆಗೆಲ್ಲ ಹೋಗುತ್ತಲ್ಲ. ಮೂವತ್ತಾರು ಒಂಬತ್ನಾಲ್ಕಲಿ ಮೂವತ್ತಾರು ಆಗುತ್ತೆ. ಒಂದು ಇಂಚು ನಾನು ಡಾಟ್ಸ್ಗೆ ಅಂತ ಎಕ್ಸ್ಟ್ರಾ ತೊಗೊಂಡಿದ್ದೀನಲ್ಲ, ಅದಕ್ಕೋಸ್ಕರ ಇದು ಒಂದು ಇಂಚ್ ಬಿಟ್ಟಿದ್ದೀನಿ. ಇದು ಒಂದು ಇಂಚ್ ಒಂದು ಇಂಚನ್ನ ನಾನು ಇಲ್ಲಿ ಎಷ್ಟಿದೆಯೋ ಅಷ್ಟನ್ನು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಎಷ್ಟಿದೆಯೋ ಅದನ್ನು ಇಲ್ಲಿ ಈ ಲೆವೆಲ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಇದು ನೆಕ್ ತೆಗೆದಿದ್ದೀನಿ, ಇಲ್ಲಿ ಆರ್ಮ್ ಹೋಲ್ ತೆಗೆದಿದ್ದೀನಿ, ಇಲ್ಲಿ ಎರಡೂವರೆ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಅದೇ ಎರಡೂವರೆ ಇಂಚು ಇಲ್ಲೂ ನಾನು ಇಲ್ಲೂ ತೆಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಇನ್ನೂ ಕಡಿಮೆ ಬೇಕಾಗತ್ತೆ, ಬಟ್ ನಾವಿಲ್ಲಿ ಡಾಟ್ಸ್ ಹಿಡಿತೀವಲ್ಲ ಹಂಗೆ ಕಡಿಮೆ ಆಗುತ್ತೆ. ಇಲ್ಲಿ ನಾನು ಈ ಬ್ಯಾಂಡ್ನ ಇದ್ರ ಜೊತೆಗೆ ಕಟ್ ಮಾಡ್ತಿದ್ದೀನಿ. ನಾನಿಲ್ಲಿ ಇದು ಎಕ್ಸ್ಟ್ರಾ ಅರ್ಧ ಇಂಚ್ ಬಿಟ್ಕೊಂಡಿದ್ದೀನಿ. ಈಗ ಡಾಟ್ಸ್ ಹಾಕ್ಬಿಡೋಣ. ಇಲ್ಲಿಂದ ಮೇಲ್ಗಡೆಯಿಂದ ಇಟ್ಕೋಬೇಕು.
ಒಂಬತ್ತು ಇಂಚಿಗೆ ಡಾಟ್ ಕೂರುತ್ತೆ ಯೂಶ್ವಲಿ. ನಾನು ಹತ್ತಕ್ಕೆ ತೊಗೊತ ಎರಡೂವರೆ ಇಂಚಿಗೆ ಒಂಬತ್ತುವರೆಗೆ ತೊಗೋತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚು, ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚಿಗೆ ಈ ಡಾಟ್ ಬರಬೇಕು. ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ಗ್ಯಾಪ್ ಕೊಡ್ತೀನಿ. ಇಲ್ಲಿಂದ ಇಲ್ಲಿಗೂ ಒಂದು ಇಂಚ್ ಗ್ಯಾಪ್ ಕೊಡ್ತೀನಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ಗ್ಯಾಪ್ ಕೊಡ್ತೀನಿ. ಈ ಕಾರ್ನರ್ಗೆ ಬಂದರೆ ಸಾಕು, ಈ ಮೂಲಕ್ಕೆ ಬರೋದು ಬೇಡ, ಈ ಕಾರ್ನರಿಗೆ ಬಂದರೆ ಸಾಕಾಗತ್ತೆ. ಇಲ್ಲೆಲ್ಲನೂ ನಾವು ಒಂದು ನಾಚ್ ಹಾಕೊಂಬಿಡೋಣ. ಇದು ಒಂದು ಅರ್ಧ ಇಂಚು ನಾವು ಕಟ್ ಮಾಡಿಕೊಂಡ್ರು ನಡೆಯುತ್ತೆ. ಇಷ್ಟು ತೊಗೊಂಡಿದ್ದೀನಿ, ಸಾಕಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಏನು ಅರ್ಥ ಆಯಿತು ಏನು ಅರ್ಥ ಆಗಲಿಲ್ಲ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹೊಸ ಹೊಸ ಥರ ನಿಮಗೆ ಬ್ಲೌಸ್ ಡಿಸೈನ್ ಹೇಳ್ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.